ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ ಕನ್ನಡ ವಾಹಿನಿಗೆ ತಮಗೆಲ್ಲ ಸ್ವಾಗತ. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿಕ್ಕೋಡಿ ತಾಲೂಕಿನ ಬೋರಗಾವ ಗ್ರಾಮದಲ್ಲಿ ನೂತನವಾಗಿ ಜಿಟಿ ಟೆಕ್ಸ್ಟೈಲ್ಸ್ ಉದ್ಘಾಟನಾ ಸಮಾರಂಭ ನಡೆಯಿತು. ಉದ್ಘಾಟನೆಯನ್ನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿಯವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ನಿಖಿಲ್ ಕತ್ತಿ ಶಾಸಕರು ಹುಕ್ಕೇರಿ, ಶ್ರೀ ಪ್ರಸಾದ್ ಅಬ್ಬಯ್ಯ ಶಾಸಕರು ಹುಬ್ಬಳ್ಳಿ ಪೂರ್ವ ವಿಧಾನಸಭೆ ಹಾಗೂ ಕರ್ನಾಟಕ ರಾಜ್ಯ ಸ್ಲಂ ಬೋರ್ಡ್ ಅಧ್ಯಕ್ಷರು ಮತ್ತು ಖ್ಯಾತ ಉದ್ಯಮಿ ಶ್ರೀ ಉತ್ತಮ್ ಪಾಟೀಲ್ ಬೋರ್ಗಾಂವ್ ಉಪಸ್ಥಿತರಿದ್ದರು. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಬಂತೇಜಿ ಯಶ್ ಕಶ್ಯಪ ಮಹಾತೇರು, ವೈಶಾಲಿ ಬುದ್ಧ ಮಹಾವೀರ ಜೈಸಿಂಗ್ಪುರ್ ಹಾಗೂ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರು, ಶ್ರೀ ಮಹಾಮಾತಾ ಕಾಳಿಕಾ ದೇವಸ್ಥಾನ ಯರನಾಳ ಮತ್ತು ಶ್ರೀ ಸಿದ್ದಬಸವ ಮಹಾಸ್ವಾಮಿಗಳು, ಶೂನ್ಯ ಸಂಪಾದನಾ ಮಠ ಯಮಕ್ಕನ ಮರಡಿ ಹಾಗೂ ಹಿರೇಮಠ ಸುಲ್ತಾನಪುರ ಮತ್ತು ಸಮಸ್ತ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ರಾಜಕಾರಣಿಗಳು, ಗಣ್ಯ ಮಾನ್ಯರು, ಖ್ಯಾತ ಉದ್ಯಮಿಗಳು ಎಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಅತಿ ವಿಜೃಂಭಣೆಯಿಂದ ನಡೆಯಿತು. ಬದಲಾವಣೆ ನಮ್ಮ ಗುರಿ. ವರದಿ Ravi Terni, R T twenty four into seven news Kannada, Shiragaon.
Power star Puneeth Rajkumar ಅವರ ಒಂದು ಅದ್ಭುತವಾದ ಗೀತೆಯನ್ನ ಹೇಳಿ ಆನಂದಿಸಿ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಒಂದು ಸ್ಮಾರಕ ನೆರವೇರಲಿದ್ದು, ಕೇವಲ ಅದ್ಭುತವಾದ ಗೀತೆ.
ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ತಳವಾರ್ ಅವರ ಕುಟುಂಬದ ಪರವಾಗಿ ಸತ್ಕಾರದ ಕಾರ್ಯಕ್ರಮ. ಮೈಸೂರು ಪೇಟ ತೊಡಿಸಿ ಸತ್ಕಾರವನ್ನು ನೆರವೇರಿಸಿದ್ದಾರೆ. ಸರ್ವೇಶ್ ತಳವಾರ್ ಅವರ ಕುಟುಂಬಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.